ಮಾಡುವಂಥದ್ದು, ಗೋಕಳ್ಳರನ್ನು ಹಿಡಿಯುವಂಥ ಕೆಲಸ ಮತ್ತು ಉಡುಪಿಯ ಮಂಗಳೂರಿನಲ್ಲಿ ಮುಟ್ಟುಗೋಲು ಹಾಕುವಂಥದ್ದು, ಈ ರೀತಿ ಬಹಳ ಚೆನ್ನಾಗಿ. ಅಂದ್ರೆ ಇವತ್ತು ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದೆ. ಆ ಕಾನೂನಲ್ಲಿ ಏನೇನಿದೆ, ಅದು ಮುಟ್ಟುಗೋಲು ಹಾಕಿರುವಂಥದ್ದು, ವಾಹನಗಳು ಮುಟ್ಟುಗೋಲು ಹಾಕಿರುವಂಥದ್ದು, ಅಥವಾ ಅದಕ್ಕೆ ಏನು ಬಾಂಡ್, ಇದು ಇವತ್ತು ಜಾಮೀನಿನ ವಾಹನಗಳನ್ನು ಬಿಡಿಸುವಾಗ ಏನು ಜಾಮೀನಿತ್ತು ಅದನ್ನ ಅದಕ್ಕೆ ಬೇಕಾದಂಥ ಬಾಂಡ್ಗಳೇನಿತ್ತು ಅದನ್ನ ಇಟ್ಟು ಮತ್ತೆ ವಾಹನಗಳನ್ನು ಬಿಡುಗಡೆ ಮಾಡುವಂಥದ್ದು, ಈ ರೀತಿಯಾಗಿ ಒಂದಷ್ಟು ಕಠಿಣ ಕಾನೂನು ಕ್ರಮ ಇತ್ತು. ಇವತ್ತು ಆ ಕಾನೂನನ್ನು ತೆಗೆಯುವಂಥದ್ದು, ಇವತ್ತು ನಮ್ಮ ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಮೇಲೆ ಒನ್ ಟೆನ್ ಹಾಕ್ತಾರೆ, ಒನ್ not seven ಹಾಕ್ತಾರೆ. ಅದಕ್ಕೆ ನಾವು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬಾಂಡ್ಗಳನ್ನು ಇಡಬೇಕು. ನಾವು ಅಲ್ಲಿಂದ ತಹಶೀಲ್ದಾರ್ ಇದರಲ್ಲಿ ಬಾಂಡ್ಗಳನ್ನು ಇಟ್ಟು ನಾವು ಮತ್ತೆ ಅದರಿಂದ ಜಾಮೀನನ್ನು ಪಡ್ಕೊಳ್ಬೇಕಾದಂತಹ ಇವತ್ತು ಸ್ಥಿತಿ ಇದೆ. ಆದ್ರೆ ಏನು ಇವತ್ತು ಗೋಕಳ್ಳರಿದ್ದಾರೆ, ಅವರಿಗೆ ಏನು ಜಾಮೀನು ಇಲ್ಲ, ಯಾವುದೇ ಬಾಂಡ್ಗಳಿಲ್ಲ, ಯಾವುದೇ ಸೆಕ್ಯೂರಿಟಿ ಇಲ್ಲ. ಅವರನ್ನ ಈ ರೀತಿ ಸರಸಾಕಟ್ಟಾಗಿ ಕಳಿಸುವಂತ ವ್ಯವಸ್ಥೆಯನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಗೋಕಳ್ಳರನ್ನ ಹಿಡಿಬೇಕು, ಗೋಕಳ್ಳರಿಗೆ ಶಿಕ್ಷೆ ಆಗಬೇಕು ಅಂತ ಸಮಾಜದಲ್ಲಿ ಜಾಗೃತಿಯನ್ನು ಕೆಲಸ ಮಾಡಿದ್ರೆ ಅದು ನಿಮಗೆ ದ್ವೇಷ ಭಾಷಣ ಆಗುತ್ತೆ. ದ್ವೇಷ ಭಾಷಣದ ಬಗ್ಗೆ ನೀವು ಮತ್ತೆ ಕಾನೂನನ್ನು ತರುವಂತ ಕೆಲಸವನ್ನು ಮಾಡ್ತೀರಿ. ದ್ವೇಷ ಭಾಷಣ ಯಾವುದು? ಇವತ್ತು ದ್ವೇಷ ಭಾಷಣ ಯಾವುದು ಅಂತ ನಮಗೆ ಸ್ಪಷ್ಟಪಡಿಸಬೇಕು. ದ್ವೇಷ ಭಾಷಣ ಅದನ್ನ ಯಥಾವತ್ತಾಗಿ ಇರುವಂತಹ ವಿಚಾರಗಳನ್ನ ಸಮಾಜಕ್ಕೆ ತಿಳಿಸುವಂತ ಪ್ರಯತ್ನ, ಸಮಾಜಕ್ಕೆ ಜಾಗೃತಿಯನ್ನು ಮಾಡುವಂತ ಕೆಲಸ, ಸಮಾಜದಲ್ಲಿ ಈ ರೀತಿ ಆಗ್ತಾ ಇದೆ ಅನ್ನೋದನ್ನ ತಿಳಿಸುವಂತ ಪ್ರಯತ್ನವನ್ನು ನಾವು ಮಾಡಿದ್ರೆ ಅದು ದ್ವೇಷ ಭಾಷಣ ಆಗುತ್ತೆ. ಇವತ್ತು ಲವ್ ಜಿಹಾದ್ ನಡೀತಾ ಇದೆ, ಕೇರಳದ ಹೈಕೋರ್ಟ್ ಹೇಳಿದೆ ಲವ್ ಜಿಹಾದ್ ನಡೀತಾ ಇದೆ, ಅದರ ಬಗ್ಗೆ ಹೇಳಿದ್ರೆ ದ್ವೇಷ ಭಾಷಣ ಹೇಳ್ತೀರಿ. ಗೋವನ್ನ ಕತ್ಕೊಂಡು ಹೋಗಿ ಆ, ಕಸಾಯಿ ಮಾಡ್ತೀರಿ, ಅದನ್ನ ಶ್ರದ್ಧೆಗೆ ನೋವುಂಟು ಮಾಡ್ತೀರಿ ಅಂತ ಹೇಳಿದ್ರೆ ಅದು ನಿಮಗೆ ದ್ವೇಷ ಭಾಷಣ ಆಗುತ್ತೆ. ಹಾಗಾದ್ರೆ ಹಿಂದೂ ಸಮಾಜದಲ್ಲಿ ಈ ರೀತಿಯ ಆಕ್ರಮಣಗಳು ಒಂದು ರೀತಿಯ ಭಾವನೆಗಳಿಗೆ ಭಾವನೆಗಳ ಮೇಲೆ ಆಕ್ರಮಣಗಳಾದ್ರೆ ಅಥವಾ ಶ್ರದ್ಧೆಗಳ ಮೇಲೆ ಆಕ್ರಮಣ ಆದ್ರೆ ಅದನ್ನು ಸಮಾಜಕ್ಕೆ ತಿಳಿಸುವಂತ ಪ್ರಯತ್ನ, ಸಮಾಜದಲ್ಲಿ ಅದನ್ನ ಜಾಗೃತಿ ಮೂಡಿಸುವಂತ ಪ್ರಯತ್ನವನ್ನು ಮಾಡಿದರೆ ಇದು ದ್ವೇಷ ಭಾಷಣ ಆಗುತ್ತೆ. ಅದರ ಮೇಲೆ ನೀವು ನಿಷೇಧ ಹೇರುವಂತ ವಾಕ್ ಸ್ವಾತಂತ್ರ್ಯದ ಮೇಲೆ ಮೇಲೆ ನೀವು ನಿಷೇಧವನ್ನು ಮಾಡುವಂತ ಕೆಲಸವನ್ನ ಇದು ಸರ್ಕಾರ ಮಾಡ್ತಾ, ಅಂದ್ರೆ ಒಟ್ಟಾಗಿ ಹಿಂದೂ ಸಮಾಜದ ಮೇಲೆ ಒಂದು ರೀತಿಯ ಸವಾರಿಯನ್ನು ಮಾಡುವಂತದ್ದು ಕೆಲಸವನ್ನು ಇವತ್ತು ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ ನಿರಂತರವಾಗಿ ಮಾಡ್ತಾನೆ ಬಂದಿದೆ. ಅದರ ಮುಂದುವರಿದ ಭಾಗ ಇದು. ಈ ರೀತಿಯ ಯಾವ ನಿಮ್ಮ ಒಟ್ಟು ಅಲ್ಪಸಂಖ್ಯಾತರ ತುಷ್ಟೀಕರಣ ಇದೆ, ಇದಕ್ಕೆ ಹಿಂದೂ ಸಮಾಜ ಖಂಡಿತ ನಾವು ಒಟ್ಟಾಗಿ ಒಂದಾಗಿ ಹೋರಾಟಗಳನ್ನು ಮಾಡ್ತಾ ಇದನ್ನು ನಿಲ್ಲಿಸುವಂತ ಕೆಲಸಗಳನ್ನು ಮಾಡೇ ಮಾಡ್ತೇವೆ ಎನ್ನುವಂತಹ ಸಂದೇಶವನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಜಾಗೃತಿ ಎಷ್ಟರ ಮಟ್ಟಿಗೆ ತಲುಪಿದೆ ಅಂತ ಹೇಳಿದ್ರೆ ಅದು ಗೋವಿನ ವಿಚಾರದಲ್ಲಿ ಇರ್ಬೋದು, ಲವ್ ಜಿಹಾದ್ ಇರ್ಬೋದು, ಮತಾಂತರ ಇರ್ಬೋದು, ಭಯೋತ್ಪಾದನೆ, ನಿರಂತರವಾಗಿ ವಿಶ್ವ ಹಿಂದೂ ಪರಿಷತ್ತು ಸಮಾಜದಲ್ಲಿ ಜಾಗೃತಿ ಕೆಲಸವನ್ನು ಮಾಡಿ ಪೂರ್ತಿ ಹಿಂದೂ ಸಮಾಜ ತೊಡಗಿಸಿಕೊಂಡಿದೆ. ಇವತ್ತು ಕಾರ್ಯಕರ್ತರು ಹಿಂದೂ ಸಮಾಜ ಒಟ್ಟಾಗಿ ಗೋವನ್ನ ಕದ್ದುಕೊಂಡು ಹೋಗುವಂಥದ್ದನ್ನ ಅಥವಾ ಈ ರೀತಿಯ ಕಸಾಯಖಾನೆಗಳ ಬಗ್ಗೆ ಪೊಲೀಸ್ ಇಲಾಖೆಗೆ ಇರ್ಬೋದು ಅಥವಾ ಅದನ್ನು ತಡೆದು ನಿಲ್ಲಿಸುವಂತ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾನೆ ಬಂದಿದ್ದಾರೆ.
ಸರ್, ಈಗ ಹಿಂದೂ
ಮೈಲೂರಿನಿಂದ ಹಿಡಿದು ಹೆಜಮಾಡಿ ತನಕ ಮೊನ್ನೆ ಹಿಡಿದಂತ ಇರ್ಬೋದು, ಕಾರ್ಕಳದಲ್ಲಿ ಮನೆಯಲ್ಲಿ ಇರುವಂತಹ ಕಸಾಯಖಾನೆಗಳು ಇರ್ಬೋದು, ಅದನ್ನೆಲ್ಲವನ್ನ ಪತ್ತೆ ಹಚ್ಚಿದ್ದು ಇವತ್ತು ಕಾರ್ಯಕರ್ತರ ಮೂಲಕ. ಒಂದು ಸರ್ಕಾರ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಗೋಶಾಲೆಗಳನ್ನ ತೆರೆಯುವಂಥದ್ದು, ಅದಕ್ಕೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡಬೇಕೆನ್ನುವುದು ಆಗ್ರಹ ಇತ್ತು. ಒಂದಷ್ಟು ಗೋಶಾಲೆಗಳ ಬಗ್ಗೆ ಸರ್ಕಾರ ಹೇಳ್ತಾ ಬಂತು. ಆದರೆ ಅದು ಎಷ್ಟು ಸಮರ್ಪಕವಾಗಿ ಕೆಲಸವನ್ನು ಮಾಡ್ತಾ ಇದೆ ಎನ್ನುವಂಥದ್ದು ಗೊತ್ತಿಲ್ಲ. ಪೂರ್ತಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಆಗ ಹೇಳಿದ ಹಾಗೆ ಎಲ್ಲವನ್ನ ಮಾಹಿತಿ ಇರ್ಬೋದು, ಅದನ್ನ ಜಾಗೃತಿ ಮಾಡುವಂಥದ್ದು, ಸಮಾಜಕ್ಕೆ ತಿಳಿಸುವಂಥ ಕೆಲಸವನ್ನ ಸಂಘಟನೆ ಮಾಡುತ್ತೆ. ಆದರೆ ಸರ್ಕಾರಕ್ಕೂ ಅದರ ಜವಾಬ್ದಾರಿ ಇದೆಯಲ್ಲ. ಇವತ್ತು ಗೋವು ಎನ್ನುವಂಥದ್ದು ನಮ್ಮ ಶ್ರದ್ಧೆಯ ಬಿಂದು ಒಂದು ಮತ್ತು ಈ ದೇಶದ ಅತ್ಯಂತ ಶ್ರದ್ಧೆಯ ಪ್ರಾಣಿ. ಅದನ್ನ ಪಾಲನೆ ಮಾಡುವಂಥದ್ದು ಸರ್ಕಾರಕ್ಕೂ ಜವಾಬ್ದಾರಿ ಇದೆ. ಸರ್ಕಾರ ಅದನ್ನು ಯೋಚನೆ ಮಾಡಬೇಕು. ಇವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಒಂದೊಂದು ಗೋಶಾಲೆಗಳನ್ನು ತೆರಿಬೇಕು, ಅದಕ್ಕೆ ಅನುದಾನಗಳನ್ನು ಬಿಡುಗಡೆ ಮಾಡುವಂಥದ್ದು ಈ ರೀತಿ ಆಗ್ತಾ ಇದೆ. ಆದರೆ ಅದು ಎಷ್ಟರ ಮಟ್ಟಿಗೆ ಸರಿಯಾಗಿ ಕೆಲಸ, ಸಮರ್ಪಕವಾಗಿ ಕೆಲಸ ಮಾಡ್ತಿದೆ ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ. ಅಂದ್ರೆ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಗೋಶಾಲೆಗಳು ಮತ್ತು ಈ ರೀತಿಯ ಹಾಲಿನ ಉತ್ಪಾದನೆಯ ಬಗ್ಗೆ, ಗೋವನ್ನ ಉಳಿಸುವಂತ ಬಗ್ಗೆ ಯೋಚನೆಯನ್ನು ಬಿಟ್ಟು ಇವತ್ತು ಕಸಾಯಿಖಾನೆಗಳನ್ನು ಮಾಡುವಂಥವರು, ಗೋಕಳ್ಳರನ್ನ ಅವರನ್ನ ಪೋಷಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಗೋಹತ್ಯೆ ನಿಷೇಧ ಕಾನೂನು ತಂದಿದೆ. ಪ್ರತಿ ರಾಜ್ಯದಲ್ಲೂ ಈ ರೀತಿಯಾಗಿ ಗೋಹತ್ಯೆ ನಿಷೇಧ ಕಾನೂನನ್ನು ತಂದಿದೆ. ಹಾಗಿರ್ಬೇಕಾದ್ರೆ ಕೇಂದ್ರ ಸರ್ಕಾರ ಅದಕ್ಕೆ ಪೂರ್ಣವಾದಂತಹ ಸಹಕಾರವನ್ನು, ಬೆಂಬಲವನ್ನು ಕೊಡ್ತಾ ಇದೆ. ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಇದೆ. ಹಾಗಿರ್ಬೇಕಾದ್ರೆ ಮತ್ತೆ ಅದನ್ನ ಕೇಂದ್ರದಲ್ಲಿ ತರಬೇಕಾ? ಮತ್ತು ನಮ್ಮ ಆಗ್ರಹ ಇದೆ ಕೇಂದ್ರ ಸರ್ಕಾರಕ್ಕೆ, ನಮ್ಮ ಒಂದು ರೀತಿಯಾಗಿ ಗಟ್ಟಿಯಾದ ಆಗ್ರಹ ಇದೆ, ಇಡೀ ದೇಶದಲ್ಲಿ ಗೋವನ್ನ ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಮಾಡಬೇಕು ಮತ್ತು ಗೋಹತ್ಯೆ ನಿಷೇಧ ಕಾನೂನು ತರಬೇಕೆನ್ನುವಂಥ ಆಗ್ರಹ ಕೂಡ ನಮ್ದಿದೆ.
ಅದನ್ನು ತಡೀತಿಲ್ಲ ಅಂತ. ಆದರೆ ಈಗ ಇವತ್ತು ಮಂಗಳೂರು ಆಗಿರ್ಬೋದು, ಪೊಲೀಸ್ ಕಮಿಷನರ್ ಆಗಿರ್ಬೋದು, ಉಡುಪಿಯ ಪೊಲೀಸ್ ವರಿಷ್ಠ ಅಧಿಕಾರಿ ಆಗಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರ್ಬೋದು, ಈ ಕಾನೂನನ್ನು ಪೂರ್ಣವಾಗಿ ಅವರು ಪರಿಪಾಲನೆ ಮಾಡ್ತಾ ಇದ್ದಾರೆ. ನಾವು ಏನು ಇವತ್ತು ಮೊದಲೆಲ್ಲ ಬಜರಂಗದಳದ ಕಾರ್ಯಕರ್ತರು, ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು ಆ ಗೋವಿನ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದ ವಾಹನವನ್ನು ತಡೀತಿದ್ರು. ಇವತ್ತು ಅದೇ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇವತ್ತು ಪೊಲೀಸ್ ಇಲಾಖೆ ಅದನ್ನೆಲ್ಲ ಮಾಡುವಾಗ ನಮ್ಮ ಕಾರ್ಯಕರ್ತರು ಕೇವಲ ಮಾಹಿತಿಯನ್ನು ಕೊಡ್ತಾರೆ. ಇವತ್ತು ಮಂಗಳೂರಲ್ಲಿ ಆಗಿರ್ಬೋದು, ಬಂಟ್ವಾಳ ವಾಹನಗಳನ್ನು ಜಪ್ತಿ ಮಾಡಿ ಅದನ್ನು ಮುಟ್ಟುಗೋಲು ಹಾಕುವಂಥ ಕೆಲಸವನ್ನು ಇವತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಎಲ್ಲ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡುವಾಗ ನಮ್ಮ ಕಾರ್ಯಕರ್ತರೇನು ಕೆಲಸ? ಇವತ್ತು ಮಾಹಿತಿ ಕೊಡುವ ಕೆಲಸವನ್ನು ಮಾತ್ರ ಇವತ್ತು ಮಾಡ್ತಾ ಇದ್ದಾರೆ.
ಅಲ್ಲ, ಈಗ.
ಅದನ್ನು ಕೂಡ ಮುಟ್ಟುಗೋಲು ಹಾಕುವಂಥದ್ದು ಇವತ್ತು ಮಂಗಳೂರಿನ.